ಮಾಧ್ಯಮದವ್ರು ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ವೇದಿಕೆಯಲ್ಲಿ ಇಷ್ಟೊಂದು ಜನ ಇದ್ದಾರೆ, ಇಷ್ಟೊಂದು ಜನನು ಮಾತಾಡ್ತಾರ ಅಂತ. ಊಟದ ಸಮಯ ಆಗಿರೋದ್ರಿಂದ ಮತ್ತೆ ರಿಪೀಟ್ ಮಾಡ್ತೀನಿ, ಚಂಡೆ ವಾದ್ಯದಲ್ಲಿ ಕೇಳಿಸಲ್ಲ. ನಮ್ಮ ಡಾಕ್ಟರ್ HBM Hiremath ಅವರು ಕೂಡ ಜಾಯಿನ್ ಆಗ್ಬೇಕು. ಹಿರೇಮಠ್ ಸರ್.
ಗುರುಗಳ ಆಶೀರ್ವಾದದೊಂದಿಗೆ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ರಾಮಮೂರ್ತಿ ಸರು, ರೇಣುಕಾಚಾರ್ಯ ಸರು, ಬಾಮಾರಿ ಸರು, ಅಣ್ಣ ಶಿಲ್ಪಾ ಶ್ರೀನಿವಾಸ ಅಣ್ಣ, ಉಮೇಶ್ ಅವರು, ಎಲ್ಲ ರಮೇಶ್ ರೆಡ್ಡಿ ಸರು, ಮತ್ತು ನನ್ನೆಲ್ಲ ನೆಚ್ಚಿನ ನಿರ್ಮಾಪಕರು, ಮತ್ತು ಮಾಧ್ಯಮ ಮಿತ್ರರು, TV ಮಾಧ್ಯಮದ ಎಲ್ಲ ನನ್ನ ಮಿತ್ರರಿಗೆ, ಮತ್ತು ಈ ದಿನ ಸಿನಿಮಾ ರಂಗವನ್ನು ಮೆಚ್ಚಿ ಪ್ರೋತ್ಸಾಹಿಸೋದಕ್ಕೋಸ್ಕರ, ಈ ಸಿನಿಮಾ ಜಗತ್ತನ್ನು ಬೆಳೆಸಿ ಉಳಿಸೋದಕ್ಕೋಸ್ಕರ, ನಮಗೆ ಒಂದು ಸಪೋರ್ಟನ್ನು ನೀಡೋದಕ್ಕೋಸ್ಕರ ಬಂದಿರೋವಂಥ ಎಲ್ಲ ಜನತೆಗೂ ನಾನು ಈ ಮೂಲಕ ಕೃತಜ್ಞತೆಯನ್ನು ಹೇಳ್ತಾ ನಮಸ್ಕಾರನ ತಿಳಿಸ್ತಾ ಇದ್ದೀನಿ. ಇವತ್ತು ಈ ಒಂದು ಸುಂದರವಾದ ಸಮಯ ಇನ್ಫಿನಿಟಿ ಕ್ರಿಯೇಷನ್ಸ್ ಮೂಲಕ ಒಂದು ಚಿತ್ರ ಕ್ಯಾಪಿಟಲ್ ಸಿಟಿ ಅಂತ ಒಂದು ಸಮಾನ ಮನಸ್ಕರಾದ ಒಂದು 20 ಜನ ನಿರ್ಮಾಪಕರು ಒಳ್ಳೆಯ ಮನಸ್ಥಿತಿಯಿಂದ ಇಟ್ಕೊಂಡು ಈ ಒಂದು ಸಿನಿಮಾನ, ಕ್ಯಾಪಿಟಲ್ ಸಿಟಿ ಸಿನಿಮಾನ ಇವತ್ತು ನಿರ್ಮಾಣ ಮಾಡಿದ್ದೇವೆ. ಈ ಒಂದು ಚಿತ್ರದ ನಿರ್ದೇಶಕ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಇಷ್ಟು ಜನ ನಿರ್ಮಾಪಕರನ್ನು ಇವತ್ತು ನಾನು ಪರಿಚಯಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನನಗೂ ಹೆಮ್ಮೆ ಇದೆ. ಇದೊಂದು ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ. ನೀವು ನೋಡಿರ್ಬೋದು, ನೋಡಿದ್ರೆ ಆ್ಯಕ್ಷನ್ ಸಿನಿಮಾ ಅಂತ ಅನಿಸುತ್ತೆ. ಆ್ಯಕ್ಷನ್ ಜೊತೆಯಲ್ಲಿ ಸೆಂಟಿಮೆಂಟ್ ಇದೆ, ಮತ್ತು ಒಳ್ಳೆ ಕಾಮಿಡಿ ಇದೆ. ನಮ್ಮ ರಿತೇಶ ಒಳ್ಳೆ ಕಾಮಿಡಿ ಆರ್ಟಿಸ್ಟು, ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಈ ಒಂದು ಅವಕಾಶ ನನಗೆ ಕಲ್ಪಿಸಿಕೊಟ್ಟಿದ್ದೆ ನಮ್ಮ ಶಿವಪ್ಪ ಕುಡ್ಲೂರು ಅಂತೇಳಿ, ಅವರು ನನ್ನ ಹಳೆಯ ಸ್ನೇಹಿತರು. ಸೊ ಅವರ ಮೂಲಕ ಈ ನಮ್ಮ ನಿರ್ಮಾಪಕರೆಲ್ಲ ನನಗೆ ಪರಿಚಯ ಆಗಿ ಈ ಒಂದು ಚಿತ್ರ ನಿರ್ಮಾಣ ಮಾಡೋದಕ್ಕೆ, ನಿರ್ದೇಶನ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಸೊ ಈ ಒಂದು ಕ್ಯಾಪಿಟಲ್ ಸಿಟಿ ಸಿನಿಮಾ ಚೆನ್ನಾಗಿ ಮೂಡಿ ಬರೋದಕ್ಕೆ ಕಾರಣನೇ ನಿರ್ಮಾಪಕರಲ್ಲಿರುವಂಥ ಒಂದು ಪ್ಯಾಷನ್ನು. ಅವರು ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ಅಂದಾಗ ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿ ಇವತ್ತು ಈ ಒಂದು ಸಿನಿಮಾ ಈ ಮಟ್ಟಕ್ಕೆ ಬಂದು ನಿಲ್ಲೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಮ್ಮ ನಾಯಕ ನಟರಾದಂಥ ರಾಜೀವ್ ಸರ್ ಅವರು ಅವರ ಎಫರ್ಟನ್ನು ನಾವು ಯಾವತ್ತೂ ಮರೆಯಲೇಬಾರ್ದು. ಈ ಚಿತ್ರ ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಅವರ ಎಫರ್ಟು ತುಂಬಾ ಇದೆ. ಅವರು ಈ ಚಿತ್ರವನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸೋದಕ್ಕೆ ಸಾಕಷ್ಟು ದುಡಿದಿದ್ದಾರೆ, ನಮ್ಮ ಜೊತೆ ಕೈ ಜೋಡಿಸಿ ಸಹಕಾರ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಬೇಕು ಅಂತ ನಿಮ್ಮೆಲ್ಲರ ಮೂಲಕ ನಾನು ಕೇಳ್ಕೊತೀನಿ. ದಯವಿಟ್ಟು ಈ ಚಿತ್ರವನ್ನು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಸಿನಿಮಾ
ನಮ್ಮ ಸಿನಿಮಾ ಟೀಮ್ ಅವ್ರು ಎಲ್ಲರಲ್ಲೂ ಕೂಡ ಒಂದು ಪ್ರಾರ್ಥನೆ, ಯಾರು ಪ್ರೊಡ್ಯೂಸರ್ಸ್.
Capital City ಇದೊಂದು ಬೆಂಗಳೂರು ಭೂಗತ ಜಗತ್ತಿನಲ್ಲಿ ನಡೆಯುವಂಥ ಒಂದು ಘಟನೆಗಳ ಸರಮಾಲೆ. ಸೊ ಇದೊಂದು ಕತೆ ಹೇಗೆ ಸಾಗುತ್ತೆ ಅಂತಂದರೆ, ಈ ಕೆಲವು ಈ ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿರುವಂಥ ಡಾನ್ಗಳು, ಅವರ ರೈವಲ್ರಿ, ಅದ್ರ ಜೊತೆಯಲ್ಲಿ ಒಬ್ಬ ನಾಯಕ ನಟ ಇರ್ತಾನೆ. ಅವನು ಅವನ ಜೀವನದಲ್ಲಿ ನಡೆದಿರುವಂಥ ದುರಂತಗಳು, ಆ ದುರಂತಗಳನ್ನು ಹೇಗೆ ಅವನು ಸರಿಪಡಿಸ್ಕೊಳ್ತಾನೆ, ಆ ದುರಂತಗಳನ್ನು ಹೇಗೆ ಮೆಟ್ಟಿ ನಿಲ್ತಾನೆ, ಈ ಒಂದು ಇಬ್ಬರು ದೊಡ್ಡ ಡಾನ್ಗಳ ಮಧ್ಯದಲ್ಲಿ ಸಿಕ್ಕಾಕೊಂಡು ಹೇಗೆ ನಲುಗ್ತಾನೆ, ಹೇಗೆ ಅವನ ಎಲ್ಲವನ್ನ ಕಷ್ಟಗಳನ್ನ ಮೆಟ್ಟಿ ಯಶಸ್ವಿಯಾಗಿ ಅವನು ಅವನನ್ನು ಧ್ಯೇಯನ ಗುರಿಯನ್ನು ಮುಟ್ತಾನೆ ಅನ್ನೋದೇ ಈ ಕ್ಯಾಪಿಟಲ್ ಸಿಟಿಯ ಮೂಲ ಎಳೆ. ಇದರಲ್ಲಿ ಪ್ರೇರಣಾ ಅವರು ನಾಯಕನಟಿಯಾಗಿ ಅಭಿನಯಿಸಿದ್ದಾರೆ. ಅವರ ಬಗ್ಗೆ ನಾನು ಹೇಳಲೇಬೇಕು ಈ ಕ್ಷಣದಲ್ಲಿ. ಯಾಕೆ ಅಂತಂದರೆ ತುಂಬ ಅದ್ಭುತವಾದ ನಟಿ. ನಾನು ಕಥೆಯನ್ನು ಮಾಡುವಾಗ ಈ ಪಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ, ಹೀಗಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಆ ನಾಯಕಿ ನಟಿ ಕ್ಯಾರೆಕ್ಟರ್ ಈ ಥರದ ಒಂದು ಮಾಸ್ ಸಬ್ಜೆಕ್ಟ್ನಲ್ಲಿ ಈ ಥರದ ಒಂದು ನಾಯಕಿ ನಟಿ ಕ್ಯಾರೆಕ್ಟರ್ ಇಷ್ಟೊಂದು ಹೈಲೈಟ್ ಆಗುತ್ತೆ ಅಂತ ಕತೆ ಬರೆಯುವಾಗ ನನಗೂ ಅನಿಸಿರಲಿಲ್ಲ. ಆ ಕತೆ ಹೋಗ್ತಾ ಹೋಗ್ತಾ ಕ್ಯಾರೆಕ್ಟರ್ಗೆ ಯಾರು ಈ ಕ್ಯಾರೆಕ್ಟರ್ನ ಲೀಡ್ ಮಾಡ್ಬೋದು ಅಂತ ಅಂದಾಗ ನಾವು ಸಾಕಷ್ಟು ಜನನ ನಾನು ಭೇಟಿ ಮಾಡಿ ಕತೆ ಹೇಳಿದೆ. ಆ ಅದೃಷ್ಟ ನಮ್ಮ ಪ್ರೇರಣಾ ಅವ್ರಿಗೆ ಸಿಕ್ಕಿದೆ. ಅದೃಷ್ಟ ಅನ್ನೋದಕ್ಕಿಂತ ನಮ್ಮ ಒಂದು ಈ ಕ್ಯಾಪಿಟಲ್ ಸಿಟಿಗೆ ಅವರು ಒಪ್ಪಿಕೊಂಡು ಈ ಚಿತ್ರವನದಲ್ಲಿ ಅವರನ್ನು ಅಭಿನಯಿಸಿರೋದು ನಿಜಕ್ಕೂ ನಮಗೆ ತುಂಬ ಸಂತೋಷದ ಯಾಕೆಂದರೆ ಅವರ ಪಾತ್ರ, ಆ ಪಾತ್ರವನ್ನು ಅವ್ರು ನಿರ್ವಹಿಸಿರೋ ರೀತಿ ನೀವು ಚಿತ್ರ ನೋಡಿದಾಗ ನಿಮಗೆ ಅನಿಸುತ್ತೆ ಪ್ರೇರಣೆಯಲ್ಲಿ ಅದ್ಭುತವಾದ ಒಬ್ಬ ಕಲಾವಿದ ಇದ್ದಾಳೆ ಅಂತ. ಹಾಗಾಗಿ ನಾನು ಆಕೆಗೆ ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ರವಿಶಂಕರ್ ಸರ್ ಇದ್ದಾರೆ. ಅವರು ಒಂದು ಮೇಜರ್ ಪಾತ್ರವನ್ನು ಇಲ್ಲಿ ನಿರ್ವಹಿಸಿದ್ದಾರೆ. ನೀವು ಟ್ರೇಲರ್ ನೋಡಿದ್ದೀರಾ, ಗೊತ್ತಾಗುತ್ತೆ ನಿಮಗೆ. ಆ ಟ್ರೇಲರ್ನಲ್ಲಿ ನೋಡಿದಾಗೆ ಅವರು ಮೇಜರ್ ಈಕ್ವಲ್ ಹೀರೋ ಲೆವೆಲಲ್ಲಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಶರತ್ ಲೋಹಿತಾ ಸರ್ ಇದ್ದಾರೆ. ಅವರು ಕೂಡ ಒಂದು ACP ಕ್ಯಾರೆಕ್ಟರನ್ನು ನಿರ್ವಹಿಸಿದ್ದಾರೆ. ಅವರು ಈ ಭೂಗತ ಲೋಕದ ಈ ಏನಿದೆ ಈ ಒಂದು ಇದಕ್ಕೆ ವಿರುದ್ಧವಾಗಿ ವ್ಯವಸ್ಥೆ, ಆ ಥರದ ವ್ಯವಸ್ಥೆ ವಿರುದ್ಧವಾಗಿ ನಿಂತು ನ್ಯಾಯಕ್ಕೋಸ್ಕರ ಹೋರಾಡೋಂಥ ಒಂದು ಸಿನ್ಸಿಯರ್ ಆಫೀಸರ್ ಆಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಕೆ.ಎಸ್. ಶ್ರೀಧರ್ ಅವರು ಮಾಡಿದ್ದಾರೆ ಸರ್ ಅವರು. ಮತ್ತು ಇನ್ನೂ ಸಾಕಷ್ಟು ನಮ್ಮ ನಿರ್ಮಾಪಕರಲ್ಲಿ ಒಂದಷ್ಟು ಕಲಾವಿದರಿದ್ದಾರೆ. ಅವರ ಆ ಕಲಾವಿದನನ್ನು ನಾನು ಜಾಗೃತಗೊಳಿಸೋದಕ್ಕೋಸ್ಕರ ನನ್ನ ಚಿತ್ರದಲ್ಲಿ, ಈ ಚಿತ್ರದ ಕ್ಯಾಪಿಟಲ್ ಸಿಟಿನಲ್ಲಿ ಒಂದಷ್ಟು ಪಾತ್ರಗಳನ್ನು ನಾನು ಅವರಿಗೆ ಕೊಟ್ಟು ಮಾಡಿಸಿದ್ದೇನೆ. ಅದರಲ್ಲಿ ನಮ್ಮ ಕರ್ನಲ್ ಸರ್ ಅವರು ಕಮಿಷನರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ರಾಜೇಂದ್ರ ಸರ್ ಅವರು. ಮತ್ತು ನಮ್ಮ ನಾಗರಾಜ್ ಅವರು ಪಾರ್ಟಿ ಪ್ರೆಸಿಡೆಂಟ್ ಮಾಡಿದ್ದಾರೆ. ನಮ್ಮ ರವೀಂದ್ರನ್ ಸರ್ ಅವರು ಇದ್ದಾರೆ. ನಮ್ಮ ಇವರು ಶಿವಪ್ಪ ಕುಡ್ಲವರು ಮಾಡಿದ್ದಾರೆ, ಲಾಲ್ ಚಂದ್ ಅವರು ಮಾಡಿದ್ದಾರೆ. ಎಲ್ಲರೂ ನಮ್ಮ ಇವರು ಗುಣಶೇಖರನ್ ಅವರಿದ್ದಾರೆ. ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಒಂದು ಹೋಮ್ ಮಿನಿಸ್ಟರ್ ಪಾತ್ರವನ್ನು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಈ ಚಿತ್ರದಲ್ಲಿ ಒಂದೊಂದು ಮುಖ್ಯವಾದ ಘಟ್ಟ ಏನು ಅಂತಂದರೆ, ಚಿತ್ರ ಎಲ್ಲ ಮುಗಿದ ಮೇಲೆ ನಾವು ಒಂದು ಪೋಸ್ಟರನ್ನು ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಸುದೀಪ್ ಸರ್ ಅವರನ್ನು ಅಪ್ರೋಚ್ ಮಾಡಿದ್ವಿ. ಅಪ್ರೋಚ್ ಮಾಡಿದಾಗ ಅವರು ತುಂಬ ಸಂತೋಷದಿಂದ ನಮ್ಮ ಚಿತ್ರದ ಪೋಸ್ಟರ್ ಒಂದನ್ನು ಲಾಂಚ್ ಮಾಡಿದ್ದಾರೆ. ಈ ಫಂಕ್ಷನ್ ನಂತರ ನೀವು ಅದನ್ನು ನೋಡಬಹುದು. ಅದನ್ನು ನಮ್ಮ ಪೂಜ್ಯ ಸ್ವಾಮೀಜಿಗಳು ನಿಮಗೆ ತೋರಿಸೋದಕ್ಕೆ ಉದ್ಘಾಟನೆ ಮಾಡ್ತಾರೆ. ಇಷ್ಟು ಹೇಳ್ತಾ ಇಲ್ಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ಇನ್ನೊಮ್ಮೆ ನಮಸ್ಕಾರ. ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ಸ್ವಾಗತ. ಇನ್ಫಿನಿಟಿ ಕ್ರಿಯೇಷನ್ ಪ್ರೊಡಕ್ಷನ್ ಕಂಪನಿ ಹೊಸದು. ಅದು ಮೊದಲಾವುದು ಮೂವಿ ಕ್ಯಾಪಿಟಲ್ ಸಿಟಿ. ಈ ಕ್ಯಾಪಿಟಲ್ ಸಿಟಿ ನಮ್ಮ ಡೈರೆಕ್ಟರ್ ಹೇಳಿದ ಪ್ರಕಾರ ಕ್ಯಾಪಿಟಲ್ ಸಿಟಿಯಲ್ಲಿ ಏನೆಲ್ಲ ನಡೆಸ್ತಾ ಇದ್ದೋ ಅದೆಲ್ಲ ತೋರಿಸಿದ್ದಾರೆ. ಈ ಮೊದಲಾವುದು ಮೂವಿ ನಮ್ಮದು ಸಕ್ಸಸ್ ಆಗಬೇಕು. ಅದಕ್ಕೆ ನೀವು ಎಲ್ಲರಿಗೂ ಬ್ಲೆಸ್ಸಿಂಗ್ಸು, ಸಪೋರ್ಟು ಇರಬೇಕು. ಒಂದು ಸಾರಿ ಏದೋ ಒಂದು ಪ್ರಾಜೆಕ್ಟಲ್ಲಿ ನಾವು ಸಕ್ಸಸ್ ಆಗ್ಬಿಟ್ಟ ಎಂಕರೇಜ್ಮೆಂಟ್ ಸಿಕ್ಕತ್ತೆ, ಎನರ್ಜಿ ಸಿಕ್ಕತ್ತೆ. ಆಮೇಲೆ ಹೊಸ ಕತೆಗಳು, ಹೊಸ ಎಂಟರ್ಟೈನ್ಮೆಂಟು, ಹೊಸ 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 ಕಾನ್ಸೆಪ್ಟ್ಗಳು ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಅದೇ ನ್ಯೂ ಫೇಸಸ್ ಅವ್ರಿಗೆ, ಅದೇ ಹೊಸಬವರೇ ನೀವು ತುಂಬ ಎಂಕರೇಜ್ ಮಾಡಬೇಕು. ಆವಾಗನೇ ಹೊಸ ಮೂವೀಸ್ ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಈ ಕ್ಯಾಪಿಟಲ್ ಸಿಟಿ ತುಂಬ ಕಷ್ಟಪಟ್ಟು ನಾವು ಮಾಡಿದ್ದೀವೋ, ಅದು ನೀವು ಮೂವಿ ನೋಡುವಾಗ ನಿಮಗೂ ಗೊತ್ತಾಗತ್ತೆ. <laughs> Acting is a very good talent of individual. ಎಲ್ಲರ ಒಳಗಡೆನೂ ಆಕ್ಟಿಂಗ್ ಒಂದು ಇನ್ಬಾರ್ನ್ ಕ್ವಾಲಿಟಿ ಇದೆ. ನೀವು ಮನೆಯಲ್ಲಿ ಆಕ್ಟಿಂಗ್ ಮಾಡ್ತೀರಾ, ನಿಮ್ಮ ಹೆಂಡತಿ ಮುಂದಕ್ಕೆ ಹೆಂಗೆ ಆಕ್ಟಿಂಗ್ ಮಾಡ್ತೀರಾ, ಫ್ರೆಂಡ್ ಹತ್ರ ಹೆಂಗೆ ಆಕ್ಟಿಂಗ್ ಮಾಡ್ತೀರಾ, ಇದೆಲ್ಲ ಇನ್ಬಾರ್ನ್ ಕ್ವಾಲಿಟೀಸ್. ಅದು ನನಗೆ ಹೆಂಗೆ ಬಂದದಂದ್ರೆ, ಆಫ್ಟರ್ my retirement ನನಗೊಂದು ಇಂಟ್ರೆಸ್ಟ್ ಮೂವಿ ಮೇಲೆ. ಅದು ಒಂದೆರಡು ಮೂವಿ ತಮಿಳಲ್ಲಿ ಮಾಡಿದೆ, ಅದು ಒಂಥರ ಹೋಯ್ತು. Then ನಾನು ನಮ್ಮ ಪ್ರೊಡ್ಯೂಸರ್ ಎಲ್ಲರೂ ಸೇರಿಕೊಂಡು ನಾವು why not we go for forming a company to make movies.
ಆ ಥರ 2021 ಕೊರೋನಾ ಟೈಮಲ್ಲಿ ನಾವು ಎಲ್ಲರೂ ಸೇರಿ ಈ ಇನ್ಫಿನಿಟ್ ಕ್ರಿಯೇಷನ್ಸ್ ಫಾರ್ಮ್ ಮಾಡಿದ್ದು. ಫಾರ್ಮ್ ಸಿ ಎಲ್ಲರಿಗೂ ಆಸೆ ತಾನೆ, ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕು ಎಲ್ಲರಿಗೂ ಆಸೆ. ಫಾರ್ಮ್ ಮಾಡಿಬಿಟ್ಟು ಆಮೇಲೆ ಡೈರೆಕ್ಟರ್ ಸಾಹೇಬರು ನಮಗೊಂದು ಸೂಟಬಲ್ ಕ್ಯಾರೆಕ್ಟರ್ ಕೊಟ್ಟಾರೋ, ಅದು ಸಿಟಿ ಪೊಲೀಸ್ ಕಮಿಷನರ್. ನಮ್ಮ ಬಾಡಿ ಮೇಲೆ 39 ಇಯರ್ಸ್ ಯೂನಿಫಾರ್ಮ್ ಹಾಕ್ಕೊಂಡು ಹಾಕ್ಬಿಟ್ಟು ಆಮೇಲೆ ಬಂದೆ ನಾನು. ಅದು ನನಗೆ ಚೆನ್ನಾಗಿ ಸೂಟ್ ಆಗಿದೆ. ಅದು ಚೆನ್ನಾಗಿ ಮಾಡಿದಿನ ಇಲ್ವಾ ನೀವೆಲ್ಲ ನೋಡಿಬಿಟ್ಟು ಹೇಳಬೇಕು. ನಮ್ಮ ಹೊಸ ಕಂಪನಿಗೆ ಎಂಕರೇಜ್ಮೆಂಟ್ ಕೊಡಬೇಕು, ಬ್ಲೆಸ್ಸಿಂಗ್ಸ್ ಇರಬೇಕು. ಈ ಥರ ಮಾಡಿ ಇನ್ನು ನಮ್ಮದು ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಪಾಯಿಂಟ್ ಹೇಳ ಆಸೆ ಪಡ್ತೀನಿ. ನಮ್ಮ ಸಾಹೇಬರು ಬಾಮಾರಿ ಸಾರ್ಗೂ ನಾನು ಫಸ್ಟ್ ಹೇಳಿದ್ದೀನಿ, ಹೊಸಬರಿಗೆ ಅವಕಾಶ ಕೊಡಿ, ಹೊಸಬರಿಗೆ ಎಂಕರೇಜ್ಮೆಂಟ್ ಕೊಡಿ. Then only ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲದೆ any industry will increase, because new thoughts, the young thoughts will come to the field. Young thoughts ಬಂದ ಎಲ್ಲ ಹೊಸದಾಗಿರುತ್ತೆ, ಸ್ವಲ್ಪ ಮೇಲೆ ಹೋಗುತ್ತೆ. ಯಾರು ಹೇಳಿದ್ದು ನಾವು ಹಾಲಿವುಡ್ ಮೂವಿ ಥರ ನಮ್ದು, ಅವ್ರದ್ದು ಥರ ನಮ್ದು ಇದೇನು ಯಾಕೆ ಹೇಳ್ಬೇಕು, ನಾವು ನಮ್ದು ಥರ ಅವ್ರದ್ದು ಇದೇನು ಹೇಳ್ಬೇಕು. So we can make Hollywood movies like Hollywood movies. Hollywood ಅವರು ನಮ್ಮನ್ನು ನೋಡಿಬಿಟ್ಟು ಕಾಪಿ ಮಾಡ್ತಾರೆ. ಆ ಥರ ಮಾಡಬೇಕು. ಅಷ್ಟೊಂದು ಟ್ಯಾಲೆಂಟ್ಗಳು ಕನ್ನಡ ಫೀಲ್ಡಲ್ಲಿ ಇದೆ. So we only thing is encouragement is lacking. ಅದು ಮಾತ್ರ ನಾವು ಕೊಟ್ಬಿಟ್ಟ ಎಲ್ಲ ಆಗತ್ತೆ. ನಾವು due to the shortage of the time ನಮ್ಮ MC ಅವರು ಹೇಳಿದ್ದಾರೆ ಸರ್ ಜಾಸ್ತಿ ಮಾತಾಡಬೇಕಾದ್ರೆ ಮಾತಾಡಬಾರ್ದು. ಸೊ ನಾವು
ಸರ್ ಖಂಡಿತ
cutting down, I'm cutting down.
ಹಾಗಲ್ಲ.
At last, Jai Kannada, Jai Karnataka, Jai Hind. Thank you.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಮೀಡಿಯಾ ಮಿತ್ರರಿಗೂ ಹಾಗೂ ನಮ್ಮ ದಿನನಿತ್ಯದ ಸ್ನೇಹಿತರಿಗೂ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. ಈಗಾಗಲೇ ನಮ್ಮ ಸಿನಿಮಾ ಬಗ್ಗೆ ನಿರ್ದೇಶಕರು ಸುಮಾರು ಹೇಳ್ಬಿಟ್ಟಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡೋದು ಬೇಡ. ಪ್ರೊಡಕ್ಷನ್ ಬಗ್ಗೆ ರಾಜೇಂದ್ರನ್ ಹೇಳಿದ್ದಾರೆ, ಸಿನಿಮಾ ಬಗ್ಗೆ ನಿರ್ದೇಶಕರು ಹೇಳಿದ್ದಾರೆ. ಇನ್ನೊಂದ್ಸರಿ ರಿಪೀಟ್ ಮಾಡಿದ್ರೆ ನಿಮಗೂ ಬೇಜಾರಾಗುತ್ತೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಹಾಗೆ ನೀವೆಲ್ಲ ನಮ್ಮ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮಗೆ ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕಂತೇಳಿ ಕೇಳ್ಕೊಳ್ತೀನಿ. Thank you, thank you very much. So ಇದೊಂದು ರಿವೆಂಜ್ ಸಬ್ಜೆಕ್ಟು. ಎಲ್ಲ ಎಂಟರ್ಟೈನ್ಮೆಂಟ್ ಇರುತ್ತೆ, ಆ್ಯಕ್ಷನ್ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ. ಸಿನಿಮಾಗೆ ಏನು ಬೇಕೋ ಪ್ರೇಕ್ಷಕರಿಗೆ ಪ್ರತಿಯೊಂದು ಅಂಶನೂ ಇದರಲ್ಲಿ ಇರುತ್ತೆ. ಇನ್ನೇನು ಇದೆ ಎಲ್ಲ.
ಸರ್, ಇದು ರೌಡಿಸಮ್ ಸಬ್ಜೆಕ್ಟ್ ಅಂತ ಹೇಳಕ್ಕಾಗಲ್ಲ. ಇದು ಎಕ್ಸಾಂಪಲ್, ಪ್ರತಿಯೊಂದು ಮನುಷ್ಯನಲ್ಲಿ ಒಂದು ಒಳ್ಳೆಯದು ಕೆಟ್ಟದಂತಿರುತ್ತೆ. ನಿಮಗೆ ಆದಂಥ ಒಂದು ತೊಂದರೆ ಬಂದಾಗ ನಿಮ್ಮ ಒಳಗಡೆ ಇರೋ ಒಂದು ಆಕ್ರೋಶ ಹೆಂಗ್ ಬರುತ್ತೆ, ಹೆಂಗೆ ನಿಮ್ಮನ್ನು ನೀವು ಸೇವ್ ಮಾಡ್ಕೊಳ್ತೀರಾ, ಕಾಪಾಡ್ಕೊಳ್ತೀರಾ ಅನ್ನೋದೇ ಈ subject. Thank you, thank you so much.
Okay, ಎಲ್ರಿಗೂ ನಮಸ್ಕಾರ. Thank you ಇವತ್ತು ಬಂದಿದ್ದಕ್ಕೆ. ಈ ಸಿನಿಮಾ ನನಗೆ ಕತೆ ಹೇಳಿದಾಗ ಮೇನ್ಲಿ ನನ್ನ ಪಾತ್ರದ ಬಗ್ಗೆ ನನಗೆ ಹೇಳಿದ್ರು. ನೀವು ಕೇಳ್ತಾ ಇದ್ದೀರಾ ಎಷ್ಟು ವೈಲೆನ್ಸ್ ಅದು ಇದು ಅಂತ. ನಾನು ಟ್ರೇಲರ್ ನೋಡಿದಾಗ ನಾನು ಶಾಕ್ ಆದೆ, ಇಷ್ಟು ವೈಲೆನ್ಸ್ ಇದೆಯಾ ನಮ್ಮ ಮೂವಿಯಲ್ಲಿ ಅಂತ. ಯಾಕಂದರೆ ನನ್ನ ಪಾತ್ರದ ಬಗ್ಗೆ ಸರ್ ನನಗೆ ಹೇಳಿದಾಗ ನನ್ನ ಸ್ಕೋಪ್ ಎಷ್ಟಂದರೆ ತುಂಬ ಲೈವ್ಲಿ, ಬಬ್ಲಿ, ಒಂದು ಹೈಪರ್ ಆಗಿರೋ ಹುಡುಗಿ. ಆ್ಯಂಡ್ ನನಗೆ ಈ ಕ್ಯಾರೆಕ್ಟರ್ ತುಂಬ ಹ್ಯಾಪಿ ಆಗಿತ್ತು ಮಾಡೋಕ್ಕೆ. ಯಾಕಂದರೆ ನಾನು ಪ್ರೇರಣಾ ಹಾಗೆ ಹೇಗಿದ್ದೀನೋ ತುಂಬ ಹತ್ರದಲ್ಲಿತ್ತು. ಸೊ ನನಗೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡೋಕ್ಕೆ ಸಿಕ್ತು. ಅದರಲ್ಲಿ ಒಂದು ಟ್ರೇಲರಲ್ಲಿ ನೀವು ನೋಡಿದ್ರು ಒಂದು ಏಜ್ಡ್ ಲುಕ್ಕಲ್ಲಿ ಒಂದಿದೆ, ಪೊಲೀಸ್ ಲುಕ್ಕಲ್ಲಿ ಒಂದಿದೆ. ಸೊ ನನಗೆ ಈ ಕ್ಯಾರೆಕ್ಟರ್ ತುಂಬ ಫನ್ ಇತ್ತು ಪ್ಲೇ ಮಾಡೋಕ್ಕೆ. ಯಾಕಂದರೆ ಒಂದು ಪೇರೆಂಟ್ಸಿಂದ ಲವ್ ಸಿಗದೇ ಇರೋ ಹುಡುಗಿ ವರ್ಲ್ಡ್ಗೆ ಹೋದಾಗ ಎಷ್ಟು ಇನ್ನೋಸೆಂಟಾಗಿ ವರ್ಲ್ಡ್ ಹೆಂಗೆ ಅವಳಿಗೆ ಪ್ರೀತಿ ಕೊಡುತ್ತೆ ಅಂತ ಹುಡ್ಕೋ ಹುಡುಗಿ. ಸೊ ತುಂಬ ಹೈಪರ್ ಆಗಿ, ಹ್ಯಾಪಿಯಾಗಿ, ತುಂಬ ಲೈವ್ಲಿ ಆಗಿದೆ. ಸೊ ನನ್ನ ಕ್ಯಾರೆಕ್ಟರ್ ಇದರಲ್ಲಿ ಬಂದಾಗ there is breath of fresh air ಅಂದಂಗೆ. ಸೊ I think ಅದನ್ನು ತುಂಬ ಎಂಜಾಯ್ ಮಾಡ್ತಾರೆ, ಅದು ಆ ಸ್ಕೋಪ್ ಎಷ್ಟಿದೆಯೋ. ಆ್ಯಂಡ್ ನಾವು ಚಿಕ್ಕ ವಯಸ್ಸಿಂದ ಸುಮನ್ ಅವ್ರನ್ನ, ರವಿಶಂಕರ್ ಅವ್ರನ್ನ ನೋಡ್ತಾನೇ ಇದ್ದೀವಿ. ನನಗೆ ಅವ್ರ ಜೊತೆ ಒಂದು ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ತು. I am very happy. Sharath sir ಜೊತೆ ನಾನು ಇದಕ್ಕಿಂತ ಮುಂಚೆ ಚೂರಿಕಟ್ಟೆ ಮಾಡಿದ್ದೆ. ಸೊ ಅವರೆಲ್ಲ ಈ ಮೂವಿಲಿ ಇರೋದು, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಇದೇ ಇಲ್ಲ. ಬಟ್ ರಾಜೀವ್ ಅವರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. I feel ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, I mean congratulations and thank you. I am very happy and please enjoy the movie when it's released.
So Rajiv Reddy ಅವರು ಬಂದು ನನಗೆ 15-20 ವರ್ಷದಿಂದ ಫ್ರೆಂಡು. ಸೊ ಅವರು ಈ ಪ್ರಾಜೆಕ್ಟ್ ಮಾಡಬೇಕನ್ನುವಾಗ ನನಗೆ ಫೋನ್ ಮಾಡಿ, ಬನ್ನಿ ಸ್ವಲ್ಪ ಈ ಥರ ಟ್ರ್ಯಾಕ್ಸು ಒಂದು ಮೂರು ಸಾಂಗ್ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದರಲ್ಲಿ ಎಲ್ಲ ನೀವು ನೋಡಿರ್ತೀರ ಎಲ್ಲರೂ ಈ ಸಾಂಗ್ಸ್ ಹೇಗೆ ಬಂದಿದೆ ಅಂತ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Thank you very much.